ನನ್ನ ಮನೆ ಇಲ್ಲೇ ಇದೆ. ನಾನು ದಿನ ಸ್ಕೂಲಿಗೆ ಬರುವಾಗ ಸೋಲ್ಜ ಅವರು ಅನೂಪ್ ಪೂಜಾರಿ ಅವರು ದಿನ ಸೆಲ್ಯೂಟ್ ಹೊಡೆದು ಬರ್ತಿದ್ದೆ. ಅವ್ರು ನಮ್ಮ ಅವ್ರು ನಮ್ಮ ದೇಶ ಕಾಯೋದ್ರಿಂದ ನಾವು ಒಂದು ಅವ್ರಿಗೆ ಗೌರವ ಕೊಡ್ಬೇಕಲ್ಲ, ಅದಕ್ಕೆ ನಾ ದಿನ ಅವ್ರಿಗೆ ಸೆಲ್ಯೂಟ್ ಹೊಡಿತಿದ್ದೆ. ನಂಗೆ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಅವ್ರು ನಮ್ಮ ದೇಶ ಕಾಯೋರಲ್ಲ, ಅವ್ರ ಬಗ್ಗೆ ಒಂಚೂರಾರು ನಮಗೆ ಗೌರವ ಇರ್ ಇರ್ಕೆ. ಹಾಗಾಗಿ ನಾನು ಅವ್ರಿಗೆ ದಿನ ಸೆಲ್ಯೂಟ್ ಹೊಡಿತಿದ್ದೆ. ನಮ್ಮ ಮನ್ಸೊಳಗೆ ಒಂದ್ ಸ್ವಲ್ಪ ಗೌರವನೂ ಇರ್ಕೆ ಅವ್ರ ಬಗ್ಗೆ, ಯಾಕೆ ನಮ್ ಅವ್ರು ಇಲ್ದೇ ಇದ್ರೆ ನಾವ್ ಇರ್ತಿರ್ಲಿಲ್ಲ, ಅದಕ್ಕೆ ಅವ್ರಿಗೆ ನಾವು ಸೆಲ್ಯೂಟ್ ಹೊಡಿಬೇಕಲ್ಲ. ದಿನ ಇಪ್ಪತ್ನಾಲ್ಕು ಗಂಟೆ ಹೊತ್ತು ನಾವು ನಿದ್ರೆ ಮಾಡೋದು ಅವರಿಂದನೇ, ಅವ್ರ ಬಗ್ಗೆ ಒಂಚೂರು ಚಿಂತೆ ಇಲ್ಲದೆ ನಾವ್ ಇರ್ತೀವಲ್ಲ.
ಅಂದ್ರೆ ಅವಳಿಗೊಂದು ದೇಶದ ಮೇಲೆ ಒಂದು ಭಕ್ತಿ ಇದೆ. ಅಂಡ್ ನಾನು ಡೈಲಿ ಡ್ಯೂಟಿ ಹೋಗ್ತೀನಿ ಬರ್ತೀನಿ, ಬಟ್ ಅವಳು ಸ್ಕೂಲಿಗೆ ಹೋಗಿ ಬರುವಾಗ ಅದು ನೋಡಿದಾಗ ಖುಷಿ ಆಗ್ತದೆ ಅವಳಿಗೆ. ಅವ್ರನ್ನ ಒಂದು ದೇಶಕ್ಕೊಂದು ಹೋರಾಟ ಮಾಡಿದ್ದಾರೆ, ಅವರು ದೇಶ ತ್ಯಾಗ, ದೇಶಕ್ಕೆ ಪ್ರಾಣ ತ್ಯಾಗ ಮಾಡಿದಾರಲ್ಲ, ಅದ್ ನೋಡಿ ಖುಷಿಯಾಗಿ ಒಂದು ಸೆಲ್ಯೂಟ್ ಹೊಡಿತಾಳೆ. ಅಂದ್ರೆ ಅವ್ರು ಏನೋ ಒಂದು ಹೆಮ್ಮೆ ಅನ್ಸುತ್ತದೆ ಅವ್ರು ನೋಡಿದಾಗ. ಮತ್ತೆ ಹಾಗೆ ಅವ್ರ ತಂದೆ ಸಹ ಪೊಲೀಸ್ ಆಗಿ ಆಗಿದ್ದರು, ಈಗ ಅವರು ಸಹ ಹುತಾತ್ಮರಾಗಿದ್ದಾರೆ. ಅವಳಿಗೆ ನನ್ನ ತಂದೆ ತಂದೆ ಇದ್ದು ಸೇವೆ ಮಾಡ, ದೇಶಕ್ಕೋಸ್ಕರ ಸೇವೆ ಮಾಡಿದಾರಲ್ಲ ಅಂತ ಹೇಳಿ ಒಂದು ಆಸೆ ಇದೆ ಅಷ್ಟೇ ಅವಳಿಗೆ. ಬೇರೆ ವಿದ್ಯಾರ್ಥಿಗಳದ್ದು ಅಷ್ಟೇ, ಅದೇ ತರ ಒಂದು ಒಳ್ಳೆ ತರ ಗೌರವ ಕೊಡ್ಬೇಕು, ದೇಶಕ್ಕೋಸ್ಕರ ಹೋರಾಡೋ ಹೋರಾಡುವಂಥದ್ದೆಲ್ಲ. ಅವರು ಸಹ ಅದೇ ಒಂದು ಪ್ರಯತ್ನಕ್ಕೆ ಹೋದ್ರೆ ತುಂಬಾ ಒಳ್ಳೇದು.
ನಾನು ಇಲ್ಲೇ ಐರ್ಬೆಲ್ ಕಿರಿಯ ಪ್ರಾಥಮಿಕ ಶಾಲೆ ಎದುರುಗಡೆ ನಮ್ಮ ಮನೆ. ಅಂದರೆ ಈ ಲಹರಿ ಅನ್ನೋ ಹುಡುಗಿ ಅವಳ ಮನೆಯಿಂದ ನಮ್ಮ ಮನೆಗೆ ಬಂದು, ನಮ್ಮ ಮನೆಯಿಂದ ನಾನು ರೋಡ್ ದಾಟಿಸಿ ಯಾವಾಗಲೂ ಬಿಡ್ತಾ ಇದ್ದೆ. ಬಿಡ್ತಾ ಇರ್ಬೇಕಾದ್ರೆ ಇದು ಈಗ ಇತ್ತಿತ್ತಲ ಇವ್ರದ್ದೊಂದು ಅನೂಪ್ ಪೂಜಾರ್ದು ಫ್ಲೆಕ್ಸ್ ಹಾಕಿತ್ತಲ್ಲ, ಅದನ್ನ ನೋಡಿ ದಿನ ಒಂದು ಯೋಧ ಅಲ್ಲ, ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದವರಿಗೆ ಪ್ರತಿದಿನ ಸೆಲ್ಯೂಟ್ ಹೊಡೆದು ಹೋಗ್ತಾ ಇದ್ಲು. ಹಾಗೆ ನಮ್ಗೆ ಭಾಳ ಖುಷಿ ಆಗ್ತಾ ಇದೆ. ಆದ್ರೆ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಐರ್ಬೆಲ್ನ ಇಲ್ಲಿಯ ಒಂದು ಹುಡುಗಿ ಈ ತರ ಮಾಡ್ತಾ ಇದ್ದಾಳಲ್ಲ ಅಂತ ಹೇಳಿ ನಂಗೆ ಭಾಳ ಸಂತೋಷ ಆಗ್ತಾ ಇದೆ.
ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಐರ್ಬೈಲಲ್ಲಿ ಆ, ಪ್ರಭಾರ ಮುಖ್ಯೋಪಾಧ್ಯಾಯನಾಗಿದ್ದೇನೆ. ಆ, ನನ್ನ ವಿದ್ಯಾರ್ಥಿನಿ ಐದನೇ ತರಗತಿಯ ಲಹರಿ, ಅವಳು ನಮ್ಮ ಶಾಲೆ ಎದುರಿರುವಂಥ ಅನುಪೂಜಾರಿ, ಆ, ಸೈನಿಕರಾಗಿದ್ದುಕೊಂಡು ಅಲ್ಲಿ ಅಪಘಾತದಲ್ಲಿ ಮರಣ ಹೊಂದಿದ ಅನುಪೂಜಾರಿಯವರ ಕಟೌಟಿಗೆ ಪ್ರತಿ ದಿವಸ ಶಾಲೆಗೆ ಬರುವಾಗ ಒಂದು ನಮಸ್ಕಾರವನ್ನು ಹೊಡೆದು ಬರ್ತಾಳೆ. ಅವಳದೊಂದು ಒಳ್ಳೆಯ ಗುಣಕ್ಕೆ ನಾವೆಲ್ಲ ಮೆಚ್ಚಿದ್ದೇವೆ. ಹಾಗೆ ದೇಶದ ಬಗ್ಗೆ ಇರುವಂಥ ಅವಳ ಅಭಿಮಾನವನ್ನ ನಾವೆಲ್ಲರೂ ಮೆಚ್ಚಿಕೊಳ್ಳುವಂಥದ್ದೇ. ಆದ್ರಿಂದ ಈ ಹಳ್ಳಿ ಗ್ರಾಮ ಗ್ರಾಮೀಣ ಪ್ರದೇಶಗಳಲ್ಲಿ ಇಂಥ ಒಂದು ಪ್ರತಿಭೆ ಇರುವಂಥದ್ದು ನಮ್ಮೆಲ್ಲರ ಪುಣ್ಯವಾಗಿದೆ. ಆದ್ರಿಂದ ನಮ್ಮ ದೇಶದ ರಕ್ಷಣೆ ಬಗ್ಗೆ ನಾವೆಲ್ಲರೂ ಹೋರಾಡುವಂಥ ಅನುಭವವನ್ನು ನಾವೆಲ್ಲರೂ ಬೆಳೆಸ್ಕೊಳ್ಳುವ ಹಾಗೆ ಅವಳಿಗೆ, ನಮ್ಮ ವಿದ್ಯಾರ್ಥಿನಿ ಲಹರಿ ಅವಳಿಗೆ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗಲಿ ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ.